Savadatti ತಾಲೂಕಿನ ಅಟಗಲ್ ಗ್ರಾಮದ ನಮ್ಮೂರು ಕನ್ನಡ ಶಾಲೆ ಎಸ್ಡಿಎಂಸಿ ಬಾವಡಿ ಕಮಿಟಿಯನ್ನ ರಚನೆ ಮಾಡಲು ಗ್ರಾಮದ ಗುರು ಹಿರಿಯರು ಸೇರಿದರು.
ಇನ್ನೊಂದ್ ಊರ್ ನಾನೇ ಹೇಳಿದವ, ಇನ್ನೊಂದ್ ಊರ್ ತುಂಡ್ ನೀ ತಡ್ಡ ಅಂತ ಹೆಂಗದ ಮಾತಾಡುದ?
ಆ ಸಮಯದಲ್ಲಿ ಮೇಲಿನ ಜಾತಿಯವರಿಂದ ಜೀವ ಬೆದರಿಕೆ ಹಾಗೂ ಜಾತಿ ನಿಂದನೆ ಮತ್ತು ಅವಾಚ್ಯ ಶಬ್ದಗಳಿಂದ ಬೇಯುವುದು, ನೀನು ನಮ್ಮ ಮೇಲಿನ ಜಾತಿಯ ಜನರನ್ನ ಮರಳು ಮಾಡಿ ರಾಜಕೀಯ ಮಾಡ್ತಿರುವೆ, ನಿನ್ನನ್ನ ನಾವು ಜೀವ ಸಹಿತ ಬಿಡುವುದಿಲ್ಲ. ಇವತ್ತು ರಾತ್ರಿ ನೀನು ನಿನ್ನ ಕುಟುಂಬವನ್ನ ಕರೆದುಕೊಂಡು ಊರ್ ಬಿಟ್ಟು ಹೋಗ್ಬೇಕು, ಇಲ್ಲದಿದ್ರೆ ನಿನ್ನನ್ನ ಕೊಡಲಿಯಿಂದ ಕಡಿದು ತುಂಡು ತುಂಡು ಮಾಡಿ ಜೋಳದ ಚೀಲದಲ್ಲಿ ತುಂಬಿ ಹೊಳೆ ಹಳ್ಳ ಕಾಣಿಸ್ತೇವೆ. ಮತ್ತೆ ನಿನ್ನ ಹೆಂಡತಿ ತಾಯಿಯನ್ನ ರಸ್ತೆಗೆ ತಂದು ರೋಡ್ ಮೇಲೆ ಬೆತ್ತಲೆ ಮಾಡಿ ರಸ್ತೆ ನಡುವೆ ಸುಟ್ಟು ಹಾಕ್ತೇವೆ. ನನ್ನ ಫೋನಿನಲ್ಲಿ ವಿಡಿಯೋ ಮಾಡಲು ಹೋದಾಗ ನನ್ನ ಫೋನನ್ನ ಕಸಿದುಕೊಂಡು ಚಪ್ಪಲಿಯಿಂದ ಹೊಡೆಯಲು ಶುರು ಮಾಡಿದ್ರು. ಆರೋಪಿಗಳಾದ ಕೃಷ್ಣ ಮುತ್ಯಪ್ಪ ಗುದಿಗೊಪ್ಪ, ಸೋಮಲಿಂಗ ಹನುಮಂತಪ್ಪ ಗುದಿಗೊಪ್ಪ, ಕರಿಯಪ್ಪ ಹನುಮಂತಪ್ಪ ಗುದಿಗೊಪ್ಪ, ನಾಗಪ್ಪ ಭೀಮಪ್ಪ ಆಯಟ್ಟಿ, ಬಸಪ್ಪ ನಾಗಪ್ಪ ಆಯಟ್ಟಿ ಇವರುಗಳು ಎಲ್ಲರೂ ಸೇರಿ ದುರ್ಗಪ್ಪ ಪ ಮಾದರ್ ಎಂಬಾತನ ಮೇಲೆ ಹಲ್ಲೆ ಮಾಡಿರುವುದನ್ನು ಖಂಡಿಸಿ
ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಅನ್ನಯ್ಯ ಬನ ಅವರಿಂದ ಆರೋಪಿಗಳನ್ನ ಕೂಡಲೇ ಬಂಧಿಸಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟ ಮಾಡುತ್ತೇವೆ ಎಂದು Savadatti ಪೊಲೀಸ್ ಠಾಣೆಯಲ್ಲಿ ಸಿಪಿಐ ಸಾಹೇಬರಿಗೆ ಮನವಿ ಕೊಟ್ಟರು. ಈ ಸಂದರ್ಭದಲ್ಲಿ ಸತೀಶ್ ಹರಿಜನ್, ವಿಠಲ್ ಸನ್ನಕ್ಕಿ, ಬಬಲಪ್ಪ ಮಾದರ್, ಸತ್ಯಪ್ಪ ಮೇಸ್ತ್ರಿ, ಬಸು ತಳವಾರ್, ಮಹಿಳಾ ವಿಭಾಗಿ ಸುಂದರವ್ವ ಕಟ್ಟಿಮನಿ, ದೊಡ್ಡವ್ವ ತಳಗೇರಿ ಇನ್ನೂ ಹಲವು ಮುಖಂಡರು ಉಪಸ್ಥಿತರಿದ್ದರು.
ಇನ್ನೊಂದ್ ಊರ್ ನಾನೇ ಹೇಳಿದವ, ಇನ್ನೊಂದ್ ಊರ್ ತುಂಡ್ ನೀ ತಡ್ಡ ಅಂತ ಹೆಂಗದ ಮಾತಾಡುದ?
ಸರು ಹೇಳಿದ್ರು.
ಹಾ, ಏನ್ ಹೇಳಿದ್ರು?
ಅದ್ರ ಹಾ ಅದ ಏನ್ ಹೇಳಿದ್ರು ಅವರು?
ಏನ್ ಇನ್ನೊಂದ್ ಊರ್ ಒಂದ್ ತಣ್ಣು ನೇ ತಡ್ಡ ಅಂತಂದ್ರೆ ಹೆಂಗದ?
ಇನ್ನೊಂದು ಊರು. ಹಾ, ಮತ್ತ ಏನ್ ನಮಗೇನ್ ಸಂಬಂಧ ಅದ ಇನ್ನೊಂದು ಊರ?
ಇನ್ನೊಂದ್ ಊರ್ದು ಹೇಳಿದ್ರಿ ಏನಾತ?
ಹಾ, ನಮ್ಮ ಊರ್ದ ಅಷ್ಟ ನಾವು ವಿಚಾರ ಮಾಡ್ಬೇಕಟ್ಟ.
ಪ್ರಶ್ನೆ ಮಾಡಿದ್ರ ಅವ್ರು ಕೇಳಿದ್ರಿ ಏನ್ ತಪ್ಪಾತ?
ಅಲ್ಲ, ಇನ್ನೊಂದು ಊರ ಅಷ್ಟ ನಮಗೇನ್ ಸಂಬಂಧ ಇಲ್ಲ, ನಮ್ಮ ಊರ್ದ ಅಷ್ಟ ನಾವು ಮಾಡ್ಕೋಬೇಕಟ್ಟ.
ಹಾ, ನಿಮ್ಮ ಊರ್ದು ಅಷ್ಟ ನಿಮಗೆ ಸಂಬಂಧ ಅಲ್ಲ, ಇನ್ನೊಂದ್ ಊರ್ದು ಅವ್ರು ಕೇಳಿದ್ರಿ ಏನ?
ಹಾ ಹಾ, ಅವ್ರ ಏನ್ ಸಂಬಂಧ ಇಲ್ಲ.
ನಿನ್ ನಿನ್ನ ಊರ್ದು ಅಷ್ಟ ಸಂಬಂಧ ಮಾಡಿ ತೋರಿಸ್ತೀನಿ ತಡಿ ನನಗೆ. ಹಾ, ಇಲ್ಲ ನೋಡ್ರಿ, ಅವ ಯಾವ ನೀ ಮಾತಾಡೋ ತುಣ್ಣೆ ತಟ್ಟ ಅಂತ ಇನ್ನೊಂದು ಊರ ತುಣ್ಣಿ ತಡ್ಡ ತೋರಿಸ್ತೀನಿ ನಿನಗೆ.
ಇನ್ನೊಂದು ಊರ್ ನಮ್ಗೇನ? ಅಲ್ಲ, ಇನ್ನೊಂದು ಅಲ್ಲ, ಇನ್ನೊಂದು ಊರ್ ನಮ್ಗೇನ್ ಸಂಬಂಧ ರೀ?
ಹಾ, ಬಿಡ್ರಿ.
ನಮ್ದು ಅಟ್ಟ ನಾವು ತೊಳ್ಕೋದಟ್ಟ.
ಹಾ, ನಿಂದ ಅಟ್ಟ ನೀ ತೊಳ್ಕೊ. ನಾನು ಕೇಳಕ್ ಬಂದ ನಮ್ಮ ಊರ್ದಂತಲ್ಲ, ನಾ ರಿಪೋರ್ಟರ್ ಆಗಿ ಹೇಳಕ್ ಬಂದ, ರಿಪೋರ್ಟರ್ ನಾನ್ ರಿಪೋರ್ಟರ್ ಆಗಿ ಕೇಳಕ್.
ನಮ್ಮ ದಲಿತ ಸಮುದಾಯದ ವ್ಯಕ್ತಿಯ ಏಳಿಗೆಯನ್ನು ಸಹಿಸಲಾರದೆ ದುರ್ಗಪ್ಪ ಫಕೀರಪ್ಪ ಮಾದರ್ ಅನ್ನುವಂಥ ವ್ಯಕ್ತಿ ಮ್ಯಾಗೆ ತುಂಬ ದಿನದಿಂದ ಅವನ ಮ್ಯಾಗ ಒಂದು ಇವನ ಜೀವ ಸಮೇತ ಬಿಡಬಾರ್ದು, ಇವನ ಏಳಿಗೆಯನ್ನು ಸಹಿಸಲಾರದೆ ಒಂದು ಜಾತಿ ಜಾತಿ ಎತ್ತಿ ಬೇಯುವುದು ಮತ್ತು ಅವನ ಕೀಳುವಾಗಿ ನೋಡುವುದು ಈ ಒಂದು ಮನಸ್ಥಿತಿಯನ್ನು ಹೊಂದಿರ್ತಾನೋ. ಆದ ಕಾರಣ ಏನು ಈ ಒಂದು ಈ ಪುಡಿ ರೌಡಿದಾನು, ಈ ರೌಡಿಗೆ ಮಾನ್ಯ Savadatti ತಾಲೂಕದ ಸ್ಟೇಷನದ ಮುಖ್ಯ ಅಧಿಕಾರಿಯಾಗಿರುವಂಥ ಸಿ ಪಿ ಐ ಸಾಹೇಬ್ರಿಗೆ ಈಗ ನಾವು ಎಲ್ಲ ಜನರು ಭೇಟಿಯಾಗಿದ್ದೀವಿ. ಅವು ಇವಾಗ ಸ್ಟೇಷನ್ದಾಗ ಅವ ಇಲ್ಲೇ ಅಡ್ಡಾಡಕತ್ತಾನು, ಅವನು ಬಂಧಿಸ್ತಾರತ್ತ ಮಾನ್ಯ ಸಿ ಪಿ ಐ ಸಾಹೇಬ್ರ ಮ್ಯಾ ಸಾಹೇಬ್ರ ಮ್ಯಾಗ ನಮ್ಮದ ಎಲ್ಲ ಸಂಘಟನೆದವ್ರದ ಪೂರ್ಣ ನಂಬಿಕೆ ಐತಿ. ಆದ ಕಾರಣ ಅವನು ಬಂಧಿಸಬೇಕು. ಅವನು ಬಂಧಿಸಿ ಕಾನೂನಾತ್ಮಕವಾಗಿ, ಕಾನೂನು ರೀತಿಯಾಗಿ ಅವನ ಮೇಲೆ ಕಠಿಣ ಕ್ರಮವನ್ನು ತಕ್ಕೋಬೇಕು. ಏನು ನಮ್ಮ ಸಮಾಜದ ಒಂದು ದುರ್ಗಪ್ಪ ಅನ್ನುವಂಥ ವ್ಯಕ್ತಿ ಮೇಲೆ ಅವನು ಒಂದು ಮಾರಣಾಂತಿಕ ಹಲ್ಲೆ ಮಾಡಿರೋದಾಗಿರ್ಬೋದು, ಸಾರ್ವಜನಿಕರ ಒಳಗೆ ಜಾತಿ ಎತ್ತಿ ಬೇದಿರೋದಾಗಿರ್ಬೋದು, ಮತ್ತು ಆತನು ಜನರಲ್ದವ್ರನ್ನು ಕೂಡ ಬೇಯುವುದು, ಅವ್ರನ್ನು ಕೂಡ ಜೀವವಾಗಿ ಬಿಡೋದಿಲ್ಲ ಅಂತ ಹೇಳಿ ಜೀವ ಧಮಕಿಯನ್ನು ಹಾಕುವಂಥ ಕೆಲಸ ಮಾಡತ್ತಾನು. ಈ ಒಂದು ಕುಟುಂಬದಲ್ಲಿ, ಒಂದೇ ಕುಟುಂಬದಲ್ಲಿ ಸುಮಾರು ಒಂದು ಐವತ್ತು ಅರವತ್ತು ಜನ ಇರೋದ್ರಿಂದ ಈ ಒಂದು ಗುಂಡಾಗೇರಿ ವೃತ್ ವರ್ತನೆ ನಾವು ಮಾಡಕತ್ತಾನ. ಆದ ಕಾರಣ ದಯಮಾಡಿ ಸಾಹೇಬ್ರು ಬಂಧಿಸ್ತಾರಂತ ನಮಗೆ ಭರೋಸೆ ಐತಿ. ಇಷ್ಟು ಹೇಳಿ ನಮ್ಮ ಮಾತನ್ನು ಮುಗಿಸ್ತೀವಿ. ಜೈ ಹಿಂದ್, ಜೈ ಬಾಬಾ ಸಾಹೇಬ್ ಅಂಬೇಡ್ಕರ್.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada nine news.